Agni, forever on fire.
ನೋಡಿ, ಇಲ್ಲಿ ಯತ್ನಾಳ್ ಒಂದು ಕಡೆ, Ramesh Jarkiholi ಇನ್ನೊಂದು ಕಡೆ ಸಿಡಿದಿರೋದು ಬಿಜೆಪಿ ಪಾದಯಾತ್ರೆ ವಿರುದ್ಧವಾಗಿ. ಬಹಳ ಸೂಕ್ಷ್ಮ ಇದೆ ಇಲ್ಲಿ ರಾಜಕಾರಣ. ಒಂದು ಕಾಲಕ್ಕೆ ಇದೇ Ramesh Jarkiholi ಸಿದ್ದರಾಮಯ್ಯ ಅವರ ಪರಮಾಪ್ತ, ನೆನಪಿರಲಿ ರಾಜಕಾರಣದಲ್ಲಿ ಇದು ಪರಮಾಪ್ತ ಇದ್ದುಕೊಂಡು ಇವತ್ತಿಗೆ ಇದೇ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಕ್ಕಂಥ ಒಂದು ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ರೆ ಲಾಭ ಯಾರು? ತನ್ನ ಪರಮ ಶತ್ರು DK Shivakumar. Ramesh Jarkiholi ಅವರಿಗೆ ಪರಮಶತ್ರು ಯಾರು ಅಂತ ಹೇಳಿದ್ರೆ DK Shivakumar. DK Shivakumar ಅವ್ರನ್ನ ಬಲಪಡಿಸೋಕ್ಕೆ ನಾನು ಯಾಕೆ ಪಾದಯಾತ್ರೆ ಬರಬೇಕು ಅಂತ ಒಂದು ರಾಜಕಾರಣ ಬಲ್ಲಂಥ ಯಾರೇ ಆದರೂ ಲೆಕ್ಕಾಚಾರ ಹಾಕಬಲ್ಲರು ಇದಕ್ಕೆ. ಅದಕ್ಕೆ ಅವ್ರು ಹೇಳ್ತಿರೋದೇನು ಅಂತ ಹೇಳಿದ್ರೆ, ಏನು ಉದ್ದೇಶಕ್ಕೆ ಹೋಗ್ತಾ ಇದ್ದೀರಿ? ನನಗೆ ಬಳ್ಳಾರಿನೇ ಮುಖ್ಯ, ನನಗೆ ವಾಲ್ಮೀಕಿ ಹಗರಣನೇ ಮುಖ್ಯ, ನಾನು ಅಲ್ಲೇ ಪಾದಯಾತ್ರೆ ಮಾಡ್ಕೋತೀನಿ, ನಾನು ಇಲ್ಲಿಗೆ ಬರಲ್ಲ, ನಾವಲ್ಲೇ ನಾವಲ್ಲೇ ಅಂತ ಕೂತಿರೋದು ಯಾರು? Ramesh Jarkiholi. ಯತ್ನಾಳ್ರಿಗೆ ಸಿಟ್ಟಿರೋದು ಯಾರ ಮೇಲೆ? ವಿಜೇಂದ್ರ ಮೇಲೂ ಸಿಟ್ಟಿದೆ ಅವ್ರಿಗೆ. ಮತ್ತು ಸಿದ್ದರಾಮಯ್ಯ ಅವರೊಂದಿಗೆ ಒಂದು ಗುಡ್ ನೋಟ್ಸಲ್ಲಿ ಯತ್ನಾಳ್ ಅವರು ಇರಬಹುದು. ಸಿಟ್ಟಿರೋದು ಯಡಿಯೂರಪ್ಪ ಅವರ ಮೇಲೆ, ಈ ಕಡೆ ವಿಜೇಂದ್ರ ಮೇಲೆ. ಆಗಾಗ ಅವಕಾಶ ಸಿಕ್ಕಾಗಲೆಲ್ಲ ಕೂಡ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ರು ಇದೇ ಯಡಿಯೂರಪ್ಪ ಅವರ ಫ್ಯಾಮಿಲಿ ವಿರುದ್ಧವಾಗಿ ಮಾತಾಡ್ತಾನೇ ಇರ್ತಾರೆ. ಯತ್ನಾಳ್ರಿಗೆ ಅಷ್ಟು ನಿಜವಾಗಿಯೂ ಶಕ್ತಿ ಇದೆಯಾ ಅಂತ ಚೆಕ್ ಮಾಡಿಕೊಂಡಾಗ ಅವ್ರ ಜೊತೆಲಿ ಹೈಕಮಾಂಡ್ ಚೆನ್ನಾಗಿದ್ದರೆ ಮಾತ್ರ ಸಾಧ್ಯ. ಈ ಕಡೆ ಯಡಿಯೂರಪ್ಪ ಅವ್ರನ್ನ ವಿಜಯೇಂದ್ರ ಅವ್ರನ್ನ ಹಣಿಯಕ್ಕೆ ಅಂತ ಯಾರಾದರೂ ಬೇಕಲ್ಲ, ಒಂದು ಲಗಾಮ್ ಎಳಿಯಕ್ಕೆ ಅಂತ ಯಾರಾದರೂ ಬೇಕಲ್ಲ ಆಗಾಗ. ಅಂಥ ಕಾರಣಕ್ಕೂ ಹೈಕಮಾಂಡ್ ಯತ್ನಾಳ್ ಪರವಾಗಿ ನಿಂತ್ಕೊಂಡಿರಬಹುದು, ಅಥವಾ ಅವ್ರಿಗೆ ಸಂಘದ ಬಲ ಕೂಡ ಇದ್ದಿರಬಹುದು. ಹಾಗಾಗಿ ಯತ್ನಾಳ್ ಈ ಥರದ್ದು ಎಷ್ಟು ಹೇಳಿಕೆ ಕೊಟ್ಟಿಲ್ಲ ಯಡಿಯೂರಪ್ಪ ಅವ್ರ ಮೇಲೆ ಅಥವಾ ವಿಜಯೇಂದ್ರ ಅವ್ರ ಮೇಲೆ. ಯಾಕೊಂದು ಕ್ರಮ ಆಗಲ್ಲ? ಒಂದು ನಿಯಂತ್ರಣ ಬೇಕಲ್ರಿ, ಒಂದು ಕೊಕ್ಕೆ ಬೇಕು, ಒಂದು ಕಡಿವಾಣ ಬೇಕು, ಒಂದು ಅಂಕುಶ ಬೇಕಲ್ಲ. ಆ ರೂಪದಲ್ಲಿ ಯತ್ನಾಳ್ರಿದ್ದಾರ, we don't know. ಅನೇಕ ಬಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು ಕ್ರಮ ಆಗ್ಬಿಡ್ಲಿ ನೋಡೋಣ ಯತ್ನಾಳ್ರ ವಿರುದ್ಧವಾಗಿ. CM ವಿಚಾರ ಹಿಡ್ಕೊಂಡು 2,500 ಕೋಟಿ ಕೊಡಬೇಕಂತಪ್ಪ, ನನ್ನ ಹತ್ರ ಅಷ್ಟು ಹಣ ಇಲ್ಲ ಅಂತ ಓಪನ್ ಆಗಿ ಒಂದು ವೇದಿಕೆಯಲ್ಲಿ ಮಾತನಾಡಿದಂಥವ್ರು ಯತ್ನಾಳ್ರು, ಅವ್ರ ಮೇಲೆ ಕ್ರಮ ಆಗಲ್ಲ. Ramesh Jarkiholi ಕಥೆ ನೋಡಿ, ನನಗೆ ಇಲ್ಲಿ ವಾಲ್ಮೀಕಿ, ಕಾರಣ ಅವ್ರದ್ದು ಬಳ್ಳಾರಿ, ಒಂದು ಬಳ್ಳಾರಿ ಬೆಲ್ಟು. ನಾನು ಅಲ್ಲಿ ಬಳ್ಳಾರಿ ಭಾಗದಲ್ಲಿ ಚೆಕ್ ಮಾಡಿಕೊಂಡಾಗ ಅಥವಾ ವಾಲ್ಮೀಕಿ ನಿಗಮ ಅಂತ ಚೆಕ್ ಮಾಡಿಕೊಂಡಾಗ ಅಥವಾ ಸಮುದಾಯ ಅಂತ ಚೆಕ್ ಮಾಡಿಕೊಂಡಾಗ ಬೆಳಗಾವಿಯಿಂದ ಬಳ್ಳಾರಿ ಹತ್ತಿರ. ನಾನು ಅದಕ್ಕೆ ಪ್ರತಿಭಟನೆ ಮಾಡ್ತೀನಿ, ನಾನು ಅಲ್ಲೇ ಮಾಡ್ತೀನಿ, ಇಲ್ಲಿ ಯಾಕೆ ಮಾಡಲಿ ಅಂದರೆ ಇಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧನೇ ಪ್ರತಿಭಟಿಸಬೇಕು Ramesh Jarkiholi. ಸರಿ, ಪ್ರತಿಭಟಿಸೋಣ, ಲಾಭ ಯಾರಿಗೆ? ಲಾಭ ಆದರೆ DK ಶಿವಕುಮಾರ್ಗಾಗುತ್ತೆ. DK Shivakumar ಆ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಇನ್ನೂ ಸ್ಟ್ರಾಂಗ್ ಆಗಬಹುದು. ಇಂಡೈರೆಕ್ಟ್ ಆಗಿ ನನ್ನ ಶತ್ರುವಿಗೆ ನಾನೇ ಸಪೋರ್ಟ್ ಮಾಡಲಿ ಅನ್ನೋ ಒಂದು ಲೆಕ್ಕಾಚಾರದಲ್ಲೂ ಕೂಡ ಜಾರಕಿಹೊಳಿ ಇರಬಹುದು. ಹಾಗಾಗಿ ಈ ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಕೂಡ ಆಚೆ ಬರಬೇಕು ಅಂತ ಓಪನ್ ಆಗಿ ಒಂದು ಕಡೆ Ramesh Jarkiholi ಮಾತಾಡ್ತಾ ಇದ್ದಾರೆ. ಅಪ್ಪ ಮಕ್ಕಳು ಅಂದರೆ ಯಾರು ಅಂದರೆ ಯಡಿಯೂರಪ್ಪ ಆ್ಯಂಡ್ ಸನ್ಸ್. ಇವರ ಅಕ್ರಮಗಳು, ಇವ್ರ ಬ್ಲ್ಯಾಕ್ ಮೇಲ್ಗಳು ಒಂದು ಕಡೆ ಆಚೆ ಬರಬೇಕು ಅಂತ ಕೂಡ Ramesh Jarkiholi ಒಂದು ಕಡೆ ಮಾತಾಡಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಮಗೆ ಬಳ್ಳಾರಿ ಯಾತ್ರೆಗೆ ಅನುಮತಿಯನ್ನು ಕೊಡಬೇಕು, ಅಪ್ಪ ಮಕ್ಕಳ ಕಪಿಮುಷ್ಟಿಯಿಂದ ಬಿಜೆಪಿ ಆಚೆ ಬರಬೇಕು ಅಂತ ಕೂಡ ಒಂದು ಕಡೆ Ramesh Jarkiholi ಮಾತಾಡಿದ್ದಾರೆ.
ನೋಡ್ರಿ, ಬಳ್ಳಾರಿ ಭಾಳ ಮುಖ್ಯವಾದ ವಿಷಯ. ಮೂಡ ಹಗರಣ ವ್ಯಕ್ತಿಗತವಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು 100% ದುರುಪಯೋಗ ಆಗಿದೆ. SC ST ಹಣ ಗ್ಯಾರಂಟಿ ಸ್ಕೀಮ್ಗೆ ಬಳಸ್ಯಾರ. ಇದು ದೊಡ್ಡ ಬಿಟ್ಟು ಮೂಡಾದ್ ಮಾಡಲಿ, ಅಭ್ಯಂತರ ಇಲ್ಲ. ಮೂಡಾಕದ ಮುಖ್ಯವಾದ SC ST ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ.
ಸರ್, ಈಗ ಪಾದಯಾತ್ರೆಗೆ ಪರ್ಮಿಷನ್ ಕೊಡಲ್ಲ ಅಂತ ಇದ್ದಾರೆ ಸರ್. ಹಾಗಾಗಿ
ಅದು ನೋಡೋಣ ನಾವು ಯಾವುದು
ಪಾದಯಾತ್ರೆ.
ನೋಡ್ರಿ, ಅದನ್ನು ಹೈಕಮಾಂಡ್ ಮನವರಿಕೆ ಮಾಡಬೇಕು. ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು. ಅಪ್ಪ ಮಕ್ಕಳನ್ನ ಕಪಿ ಮುಷ್ಟಿಯಿಂದ ಬ್ಲ್ಯಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯ ತಗೋಬೇಕಂತ ಮನವಿ ಮಾಡ್ತೀವಿ ನಾವು. ನೋಡ್ರಿ, ಬಳ್ಳಾರಿ ಭಾಳ ಮುಖ್ಯವಾದ ವಿಷಯ. ಮೂಡ ಹಗರಣ ವ್ಯಕ್ತಿಗತವಾಗಿ.